Hi hi. ತಂದೆ ರೂಪ ಮತ್ತು ತಾಯಿ ರೂಪ ಸಮಾನನಾದ ನನ್ನ ವ್ಯೂವರ್ಸ್ಗಳಿಗೆ ಈ ನಿಮ್ಮ toxic ಟಾಕರ್ ಕನ್ನಡಿಗನಿಂದ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಷ್ಟಿನ ಎಲ್ಲೋಗಿದ್ದ ಬೋಳಿ ಮಗ ಅಂತ ನೋಡಿ.
ಇಲ್ಲ, ಇಲ್ಲಿಗೆ ಇಲ್ಲಿಗೆ ಮಧ್ಯೆ ಒಂದು ಫಿಲ್ಟರ್ ಇರುತ್ತೆ. ಅದಿಲ್ದೆ ಹಾಗೆ ಉಟ್ಕೊಂಡ್ಬಿಟ್ಟೆ. ಅದಕ್ಕೆ ಇಲ್ಲಿರೋದೆಲ್ಲ ಹಾಗಾಗಿ ಹೊರಗೆ ಬರುತ್ತೆ. ಇಲ್ಲಿರೋದೆಲ್ಲ ಬರೀ ಕಚಡ.
ಕೇಳ್ತೀರಾ? ಯಾಕಂದ್ರೆ ಸಬ್ಸ್ಕ್ರೈಬ್ ನೀವೆಲ್ಲ ಆನೆಸ್ಟ್ ಸಬ್ಸ್ಕ್ರೈಬರ್ಸ್ ಅಲ್ವಾ, ಕೇಳೇ ಕೇಳ್ತೀರಾ. ಅದಕ್ಕೆ ಹೇಳ್ತೀನಿ, ಹುಷಾರಿತ್ತಿಲ್ಲ, ಬೇಜಾರು ಬೇಡಿ, ಹುಷಾರಿತ್ತಿಲ್ಲ. ನಮ್ಮ ನಾದ ಸ್ವರದಿಂದ ನಾದ ಬರ್ತಿತ್ತಿಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಸೊ ಹಂಗಾಗಿ ನಾವೆಲ್ಲೂ ಓದೋಕೆ ಆಗಿತ್ತಿಲ್ಲ. ಈಗ ಚೆನ್ನಾಗಿದೆ, ಇಲ್ಲ ಈಗಲೂ ಪರವಾಗಿಲ್ಲ. ಆದರೂ ನಾವು ಜನರಿಗಾಗಿ, ಜನರಿಗೋಸ್ಕರ, ಜನರಿಂದ. ಸೊ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ <laughs> ಶೂಟ್ ಮಾಡೋಕ್ಕೆ.
ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
ಮಾಡಂಗಿಲ್ಲ, ಎಲ್ಲರಿಗೂ ಒಂದೊಂಥರ ಪ್ರಾಬ್ಲಮ್ ಇದ್ದೇ ಇದೆ ನೋಡಿ. ಅವನಿಗೊಂದು ಪ್ರಾಬ್ಲಮ್ಮು, ನನಗೊಂದು ಪ್ರಾಬ್ಲಮ್ಮು, ಎಲ್ಲರಿಗೂ ಒಂದು ಪ್ರಾಬ್ಲಮ್ಮೇ. ಏನಂತೀಯ ವಾಸಣ್ಣ?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ವಾಸು ಸರ್ ಬಾಯ್. ಒಳ್ಳೆ ಮನುಷ್ಯ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕನ್ನಡಿಗರಿಗೆ ಅಚ್ಚು ಕನ್ನಡಿಗರೇ. ಮತ್ತಿನ್ನೇನು ಸಮಾಚಾರ? ಇಲ್ಲಿ ಏನೋ ನೋಡಿದ್ನಲ್ಲ, ಸ್ವಲ್ಪ ಹಂಗಿಲ್ಲ, ಮೆನ್ಸ್.
Men will be men. Seagram's Imperial Blue Super Hits Music CDs.
ಅಲ್ಲಿ ನೋಡಿದೆ, ಒಳ್ಳೆ ಅನ್ಕೋಬೇಡಿ, ಏನು ವೀಕ್ನೆಸ್ ಏನಲ್ಲ, ಸುಮ್ಮನೆ ಹಂಗೆ ಕ್ಯಾಶುಯಲ್ ಆಗಿ ಹಿಂಗೆ ನೋಡಿ ಹಿಂಗೆ ನೋಡಿದೆ, ಅದಕ್ಕೆ ಸ್ವಲ್ಪ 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 ಗ್ಯಾಪ್ ಆಯ್ತು ಅಷ್ಟೇ. ಓಕೆ, ನೀವೇ ಮನ್ಸಿಗೆ ಹಾಕೊಳಕ್ ಹೋಗ್ಬೇಡಿ. ಸೊ ನೀವು ಹಾಕೊಬಿಟ್ರೆ ನಮ್ಮ ಕತೆ ಏನು?
ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನೋಡಿ, ನಮ್ಮ ಮೆಟ್ರೋ 2000 ಎಷ್ಟರಲ್ಲ ಸ್ಟಾರ್ಟ್ ಮಾಡಿದ್ದು ಇಲ್ಲಿಗೆ. ಮಾಡ್ತೀನಿ, ಬಿಡ್ತೀನಿ ಬಿಡ್ತೀನಿ ಅಂತ ಬಿಡ್ತಾನೆ ಅವರೇ, ನಾವು ಇಸ್ಕೊತಾನೆ ಇದ್ದೀವಿ. ಇಲ್ಲಿ <coughs> ಒಂಚೂರು ಏನೋ ಪೈಂಟಿಂಗ್ಸ್ಗಳು ಮಾಡಾರ ನೋಡಪ್ಪ. ಈಗ ಇದ್ಯಾರು? ಡಾಕ್ಟ್ರ? ಹ್ಞೂ, ಡಾಕ್ಟ್ರು. ಇಲ್ಲಿ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕೇಳೋ ಚಲುವೆ. ಓ, ಚೆನ್ನಾಗಿದೆ. Next who is this? ಏ ಬೊಲ್ಲೆ ಬೊಲ್ಲೆ ಅವರ ಅವರೇ.
Then what a hell is this? ನಾವು ಮೆಕ್ಯಾನಿಕಲ್ ಸಖತ್ತಾಗಿ ಮಾಡೋರು ಗುರು, ಆದ್ರೆ ಕೈ ಬೇರೆ ಕಡೆ ಇಟ್ಟವನೆ. ನಮಸ್ಕಾರ. ಇವನು ಯಾರು ನನಗೆ ಬಿಡ್ತಿದ್ದೆ ಈಗ, ಆ ಕಡೆ ನೋಡ್ಕೊಂಡು ಈ ಕಡೆ ಬಿಡ್ತಿದ್ದೆ. ಇವರು organiser. This is watchman, salute. And what about this? Don't even know. ಏನೋ ಮತ್ತಿಲ್ಲಿ ಓ ಡಾಕ್ಟ್ರೇ.
ನಿಮ್ಮನ್ನ ಡಾಕ್ಟ್ರೇ ಅಂತ ಕರಿಬೋದಾ?
ಓಕೆ.
ಇವ್ರೆಂಥದ್ದು ಇದು? ಪೈಂಟರಾ? ಹಾಂ, ಪೈಂಟರ್. ಹಾಂ, ಸಮೋಸ ಕ್ಯಾ ಭೈ, ಕ್ಯಾ ಸಮೋಸ? ಹಾಂ ತಾನೇ. ಇವರೆಲ್ಲ ಯಾಕೆ ಕುಂಟಿ ತೋರಿಸ್ತಾರೆ ನಮಗೆ? ಮಖ ತೋರಿಸಿ ಆ ಕಡೆ ತಿರ್ಗಿಸ್ಬಿಟ್ಟಾರೆ. ಛೇ, ನಿನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಲ್ಲಪ್ಪ, ನೀವು ಏನೇನೋ ತೋರಿಸ್ತಿದ್ದೀರ ನಮಗೆ. ಈ ಥರ ಎಲ್ಲ ತೋರಿಸಿದ್ರೆ ಯಾವ ಮಗ ಎಕ್ಸ್ಪ್ಲೇನ್ ಮಾಡ್ತಾನೆ? ಮುಖ ತೋರ್ಸೋರ್ನೇ ಅರ್ಧ ಬರ್ಧ ಗೊತ್ತಾಗ್ಲಿಲ್ಲ ನನಗೆ. ಇನ್ನು ಕುಂಟಿ ತೋರ್ಸ್ಕೊಂಡು ನಿಂತಿದ್ದಾರೆ ನನ್ನ ಕಡೆಗೆ, ಹೆಂಗೆ ಎಕ್ಸ್ಪ್ಲೇನ್ ಮಾಡೋದು ನಿಮ್ಮನ್ನ?
ಏನ್ಲ
ತಪ್ಪು ತಿಳ್ಕೊಳಲ್ಲ ಬಿಡುಗುರು.
ತಿಳ್ಕೊಳ್ಳ
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ ಒಂದ್ಸಲ ತಿಳ್ಕ.
ನೋಡಿ ಅಲ್ಲಿ ಅಲ್ಲಿ ನಮ್ಮ ಇಂಡಿಯನ್ಸ್ ಸತ್ ಪ್ರಜೆಗಳು ಎಲ್ಲ ಓಡ್ ಬರ್ತಾರೆ ನೋಡಿ. ಟ್ಯಾಕ್ಟ್ರೇ ಬರ್ಲಿ ಯಾವನೇ ಬರ್ಲಿ ನಿಲ್ಲಿಸ್ತಾನೆ. ಗುದ್ರೆ ದೊಡ್ಡ ಗಾಡಿ ಕೇಸ್ ಆಗುತ್ತೆ, ದುಡ್ಡು ಕೊಡ್ತಾನೆ, ಇಲ್ಲ ನಿಲ್ಲಿಸ್ತಾನೆ. ಪಾಪ ಅವ್ನು ಹೆಂಗೋ ಫ್ಲೋ ಅಲ್ಲಿ ಬರ್ತಿದ್ದ ತಾನೆ. ಯಾಕ ಜಾಗ ಬಿಡಕ? ಏನ್ ನಿನ್ ಕಂಟೆಂಟೇ ಕೊಡೋದ, ಬರೀ ಎಲ್ಲರಿಗೂ ಶೂಟ್ ಮಾಡೋದೇ ನಿಂದೊಂದು ಕಂಟೆಂಟ ಅಂತಲ್ಲ. ನಾನು ಕತೆ ಹಿಡ್ಕೊಂಡ್ ಕತೆ ಮಾಡಲ್ಲ, ಲೈವಲ್ಲಿ ಏನ್ ನಡೀತದೆ ಅದನ್ನೇ ಕತೆಯಾಗಿ ಇಟ್ಕೋತೀನಿ ಅಷ್ಟೇ. ನಿಮ್ಗೆಲ್ಲ ಏನ್ ಇಷ್ಟ? ಎಕ್ಸ್ಪೆಕ್ಟೇಷನ್ನು, ಫ್ಯಾಂಟಸಿ ಇಷ್ಟ. ನನಗೇನು ಇಷ್ಟ? ರಿಯಾಲಿಟಿ ಇಷ್ಟ. ಸೊ ರಿಯಲ್ ಆಗಿ ಏನೇನು ನಡೀತದೆ ರಿಯಲ್ ಆಗಿ ಹೇಳ್ಬಿಡೋದು. That is our
ಯಾರು ಇವರೆಲ್ಲ?
vlog. Reality is very reality. ಇಡ್ಲು ಗುರು, ಸ್ವರ್ಗ ಹಂಗೆ ಅನ್ಸಿದ್ರೆ ರಪ್ ಅಂತ ಪಾಸ್ ಆಯ್ತು ಅವ್ಳು ನೋಡಿದಾಗ. ಸೊ ಅದೇ ಕ್ಯಾಮ್ರಾದಲ್ಲಿ ಬಂದಿರೋ ಸಾಕು ಗುರು, ನಿಮಗೂ ತೋರಿಸ್ತೀನಿ. ಇಲ್ಲಿವರೇನು vlog. Reality is very reality. ಅಣ್ಣ, ಈ ಥರ ಮಾಡೋ ತಪ್ಪು ಕಣಣ್ಣ. ನಾವು ನಾಲ್ಕು ಜನಕ್ಕೆ ಬುದ್ಧಿ ಹೇಳ್ಬೇಕು, ನೀನು ನೋಡಿದ್ರೆ ಹಿಂಗೆ ಹೋದ್ರೆ ನೀನು ಇನ್ನೂ ತಪ್ಪು ಮಾಡ್ತಾ ಇದೀಯಪ್ಪ, ಅವನಿಗೆ ಬೈತಾ ಇದೀನಿ ಬಿಡಿ. ನೀವೆಲ್ಲ ತಪ್ಪು ಮಾಡಿದ್ಮೇಲೆ ನಂದಿನ ಸಣ್ಣ
ಆಗಲ್ಲ ನಿನ್ಗೆ, ನಾಚಿಕೆ ಆಗಲ್ಲ ನಿನ್ಗೆ? ಊರಿಗೆಲ್ಲ ಬುದ್ಧಿ ಹೇಳೋದು, ಒಲೆ ಗುಚ್ಚ ಹೇಳೋದು. ಮಗ ನೋಡ್ಕೊಳ್ಳೋ ನಿಂದು ಕಚಡ ಮನೆ ಮಗ ನೋಡ್ಕೋ.
ನಾ ಆ ತಪ್ಪು ಮಾಡಲ್ಲ, ಯಾಕಂದ್ರೆ ನನ್ನ ದಾದಂಗೆ ದುಡ್ಡು ಬೀಳುತ್ತೆ ಆಮೇಲೆ.
ಅರೆ.
ಅರೆ ಅವಸರವೇ ಅಪಘಾತಕ್ಕೆ ಕಾರಣ, ಪ್ರಾಣ ಗೀಣ ಹೋದ್ರೆ ಇನ್ನೊಂದ್ ಎಲ್ಲಿಂದ ತರಣ? ಆಂಬುಲೆನ್ಸ್ಗೆ ಇಲ್ಲ ರೋಡು, ವಿಐಪಿನೇ ನಮ್ಮ ಗೋಡು. ಬೆಳಿಗ್ಗೆ ಸಂಜೆ ಸಿಲ್ಕ್ ಬೋರ್ಡು, IT ಬಾಡು ನಾಯಿ ಪಾಡು. ಫ್ಲೈಓವರ್, ಅಂಡರ್ ಪಾಸು, ಮೆಟ್ರೋ ಸತತ ಕಾಮಗಾರಿ. ಸ್ವಚ್ಛ ಭಾರತ ಆದ್ರೆ ಮನುಷ್ಯ ಮಾತ್ರ ಅಬ್ಬೆ ಬಾರಿ. ನಿನ್ನೆ ಬಿಕಾರಿ ಇವತ್ತು ಸಾವುಕಾರ, ಇದೇ ನೋಡಿ ಬೆಂಗಳೂರಿನ ಚಮತ್ಕಾರ. ನೀನ್ ಕೆಲ್ಸಕ್ ಬಂದ್ಯೋ, ಉಳ್ಸಕ್ ಬಂದ್ಯೋ, ಮೆರಿಯಕ್ ಬಂದ್ಯೋ, ತೆರಿಯಕ್ ಬಂದ್ಯೋ, ಕೂಡಿ ಕಳ್ದು ಗುಣ್ಸಿ ಬಾಕ್ಸಿ ಕಿತ್ತೆಂದ ಬಾಕಕ್ ಬಂದ್ಯೋ, ಟೈಮ್ ಇಲ್ಲ ಯಾರಿಗೂ ಇಲ್ಲಿ ಕೇಳಕ್ ನಿನ್ನ ಸಮಾಚಾರ. ಒಳ್ಳೆಯವನಾಗಿದ್ರೆ ಮಾತ್ರ ಕಾದಿದೆ ಗ್ರಾಚಾರ.